Hi friends, good morning, welcome back to my YouTube channel. ಮಗನ ಸ್ಕೂಲ್ಗೆ ಡ್ರಾಪ್ ಮಾಡಿಬಿಟ್ಟು ಬಂದೆ. ಚಿಕ್ಕ ಮಗ ಆಟ ಆಡ್ತಾ ಇದ್ದಾನೆ. ಇವತ್ತು ಗುರುವಾರ, ಉಪವಾಸ ಇರ್ತೇನೆ, ಹಾಗಾಗಿ ತಲೆ ಸ್ನಾನ ಮಾಡಿದೆ. ಇವಾಗ ಒಂದು ಸ್ವಲ್ಪ ದೇವ್ರಿಗೆ ದೀಪ ಹಚ್ಚಿ ಒಂದು ಸ್ವಲ್ಪ ಏನಾದ್ರು ಕಾಫಿ ಏನಾದರೂ ಕುಡಿಬೇಕು. ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಬ್ಲಾಗ್ಸ್ ಮಾಡೋಕ್ಕೆ ಬೇಜಾರಾಗ್ತಾ ಇದೆ. ಏನು ಅಷ್ಟು ವ್ಯೂಸ್ ಬರ್ತಾ ಇಲ್ಲ ನಾನು ಅಂದ್ಕೊಂಡಿರೋಷ್ಟು. ಯಾವ ಥರ ಕಂಟೆಂಟ್ ಮಾಡಬೇಕಂತನೂ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಜಾಸ್ತಿ ವೀಡಿಯೋಸೇ ಮಾಡ್ತಾ ಇಲ್ಲ, ರೀಲ್ಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಯೂಟ್ಯೂಬ್ ಬ್ಲಾಗ್ಸ್ ಮಾಡ್ತಾ ಮಾಡೋಕ್ಕೆ ಆಗ್ತಾಯಿಲ್ಲ. ಪೂಜೆ ಎಲ್ಲ ಆಯಿತು. ಚಿಂಟುಗೂ ಹೊಟ್ಟೆ ಹಸಿತಾ ಇತ್ತು, ಅಮ್ಮ ಟಿಫನ್ ಮಾಡಿಸು ಅಂತ ಇದ್ದ. ಸೊ ಅವನಿಗೋಸ್ಕರ ಒಂದೆರಡು ದೋಸೆ ಹಾಕೋಣ ಅಂತ ದೋಸೆ ಹಾಕ್ತಾಯಿದ್ದೀನಿ. ನಾನು ಇವತ್ತು ಮಧ್ಯಾಹ್ನ ಊಟ ಮಾಡ್ತೀನಿ, ಹಾಗೆ ರಾತ್ರಿನೂ ಏನೂ ತಿನ್ನಲ್ಲ. ನಿನ್ನೆ ಹಾಕಿದ ದೋಸೆ ಹಿಟ್ಟೆ ಸ್ವಲ್ಪನೇ ಇತ್ತು. ನಮ್ಮ ಮಾವವ್ರಿಗೂ ಬೇರೆ ಚಿತ್ರಾನ್ನ ಮಾಡಿಕೊಟ್ಟಿದ್ದೆ. ಒಂದು ಸ್ವಲ್ಪ ದಿಶುಗೆ ಚಿಂಟುಗೆ ಅಷ್ಟೇ ಆಗ್ತಿತ್ತು. ಅವನಿಗೆ ಎರಡು ದೋಸೆ ಹಾಕಿ ಬಾಕ್ಸಿಗೆ ಕಳಿಸಿದ್ದೆ, ಇವನಿಗೆ ಎರಡಾಗುತ್ತೆ ಅಷ್ಟೇ. ಟಿಫನ್ ಎಲ್ಲ ಮಾಡಿದ್ವಿ. ಇನ್ನೊಂದು ಸ್ಮಾಲ್ ವರ್ಕ್ ಇತ್ತು, ದಿಶು ದಿಶು ಬರೋಷ್ಟೊತ್ತಿಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಲಾಸ್ಟ್ ಬ್ಲೌಸ್ ಒಂದು ಆರ್ಡ್ರ್ ಮಾಡಿದ್ದೆ, ಪಿಂಕ್ ರೆಡ್ ಕಲರು ಸ್ಟಿಚ್ ಬ್ಲೌಸೇ ಅದು. ಆ್ಯಕ್ಚುಲಿ ಸ್ವಲ್ಪ ಫಿಟ್ಟಿಂಗ್ ಮಾಡಿಸ್ಬೇಕಿತ್ತು, ಸ್ಲೀವ್ ಹಾಕಿಸ್ಬೇಕಿತ್ತು. ಇಲ್ಲೇ ನಮ್ಮ ಮನೆ ಹಿಂದ್ಗಡೆ ಇರೋ ಬ್ಲೌಸ್ ಅಂಗಡಿ ಅಕ್ಕನ ಹತ್ರ ಹೋಗಿ ಕೊಡ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಕರ್ಕೊಂಡು ಹೋಗ್ತೀರಾ ಅಂತ ಕೇಳಿದೆ, ಅವರೇನೋ ಬ್ಯುಸಿ ಇದ್ದರು, ಏನೋ ಕ್ಲೀನ್ ಮಾಡ್ತಾಯಿದ್ರು ಕೆಳಗಡೆ ಫ್ಲೋರು. ಸೊ ನನಗೂ ವಾಕಿಂಗ್ ಆಗುತ್ತೆ ಅಂತ ಬಂದೆ. ಏನು ದೂರ ಇಲ್ಲ, ವಾಕೇಬಲ್ ಇದೆ. ಸೊ ಒಬ್ಬ ಕೊಟ್ಬಿಟ್ಟು ಹೋಗಬೇಕು ಆಮೇಲೆ ದಿಶು ಬರೋ ಅಷ್ಟೊತ್ತಿಗೆ. ಆಲ್ಮೋಸ್ಟ್ ಎಲ್ಲ ಮೀಶೋದಲ್ಲೇ ಆರ್ಡ್ರ್ ಮಾಡ್ತೀನಿ. ಆದರೂ ಇದು ನಾವು ಹೆಂಗೆ ಆರ್ಡ್ರ್ ಮಾಡಿದರೂ ನಮ್ಮ ಪರ್ಫೆಕ್ಟ್ ಫಿಟ್ಟಿಂಗ್ ಅಂತೂ ಇರೋದೇ ಇಲ್ಲ. ಸೊ ಅದಕ್ಕೆ ಫಿಟ್ಟಿಂಗು ಮತ್ತು ಸ್ಲೀವ್ ಅದು ಮಾಡಲೇಬೇಕು. ನಾನೇ ಸ್ಟಿಚಿಂಗ್ ಎಲ್ಲ ಕಲ್ತ್ಬಿಡೋಣ ಅನಿಸ್ಬಿಟ್ಟಿದೆ ನನಗೆ. ಇಷ್ಟಿಷ್ಟಕ್ಕೂ ಹೊರಗಡೆ ಹೋಗೋಕ್ಕಾಗಲ್ಲ ಮಕ್ಕಳು ಕರ್ಕೊಂಡು. ನಾನೇ ಕಲಿತೀನಿ. ನೆಕ್ಸ್ಟು ಊರಿಗೆ ಹೋದರೆ ನಮ್ಮ ಅಕ್ಕಂಗೆ ಬರುತ್ತೆ, ಮನೇಲಿ ಮಷಿನ್ ಇದೆ, ನಾನು ಕಲ್ತ್ಬಿಡ್ತೀನಿ. ನಂದಷ್ಟೇ ನಾನು ಯೂಸ್ ಮಾಡ್ಕೋಬೋದು, ಸ್ಟಿಚ್ ಮಾಡ್ಕೋಬೋದು. ಹಾಗೆ ಬರ್ತಾ ನಮ್ಮ ದಿಶುಗೆ ಏನೇನು ಬೇಕೋ ತಿಂಡಿ ತೊಗೊಂಡು ಬಂದೆ, ಚಿಂಟುಗೂ ಏನೇನು ಬೇಕೋ ತೊಗೊಂಡು ಬಂದೆ. ಪಾತ್ರೆ ಏನೂ ತಿಕ್ಕಿರಲಿಲ್ಲ, ಹಾಗೆ ಹೋಗಿದ್ದೆ. ಬಂದು ಪಾತ್ರೆ ತಿಕ್ತಾ ಇದ್ದೀನಿ. ಈ ಅಲ್ಲಿಗೆ ಹೋಗಿ ಬರೋ ಅಷ್ಟೊತ್ತಿಗೆ ಟೈಮೇ ಆಗೋಯ್ತು. ಈಗ ನಮ್ಮ ದಿಶು ಪಿಕಪ್ ಮಾಡೋ ಟೈಮು, ಹೋಗಿ ಪಿಕಪ್ ಮಾಡ್ಕೊಂಬರ್ತೀನಿ.
ನಮ್ಮ ಚಿಂಟುಗೂ ವಡೆ ಅಂದರೆ ತುಂಬ ಇಷ್ಟ, ಉದ್ದಿನ ವಡೆ. ವಡೆ ಅನ್ನೋಕ್ಕೆ ಬರಲ್ಲ, ಕೊಡೆ ಕೊಡೆ ಅಂತಾನೆ. ಬೆಳಗ್ಗೆಯಿಂದ ದೋಸೆ ತಿಂದ ವಡೆ ಬೇಕು ಅಂತ ಒಂದೇ ಸಮ ಹಠ ಮಾಡ್ತಾಯಿದ್ದ. ಸೊ ಅದಕ್ಕಾಗಿ ಸ್ವಲ್ಪ ಉದ್ದಿನಬೇಳೆ ನೆನೆ ಹಾಕ್ತಾಯಿದ್ದೀನಿ. ಅವ್ನಿಗೆ ಇನ್ಸ್ಟೆಂಟಾಗಿ ಯಾವಾಗ ಬೇಕೋ ಅವಾಗ ವಡೆ ಅಂದ ತಕ್ಷಣ ಸ್ವಲ್ಪ ಉದ್ದಿನಬೇಳೆ ನೆನೆ ಹಾಕಿರ್ತೀನಿ. ಒಂಚೂರು ಅದಕ್ಕೆ ಮೆಣಸಿನ್ಕಾಯಿ ಮತ್ತು ಉಪ್ಪು ಹಾಕಿ ರುಬ್ಬಿಟ್ಟು ಎಣ್ಣೆಲಿ ಕರ್ದು ಕೊಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಕರಿಮೆಣಸು ಅದೆಲ್ಲ ಹಾಕಲ್ಲ, ಅದೆಲ್ಲ ಹಾಕಿದರೆ ತಿನ್ನಲ್ಲ ಅವನು, ಸಿಂಪಲಾಗಿ ಮಾಡಿಕೊಟ್ರೆ ತಿಂತಾನೆ. ಹಾಗೆ ಇನ್ನೂ ದಿಶು ಬರೋ ಟೈಮಾಗ ಇರಲಿಲ್ಲ, ಸ್ವಲ್ಪ ಉದ್ದಿನಬೇಳೆ ನೆನೆ ಹಾಕಿದೆ. ಹಾಗೆ ಸ್ವಲ್ಪ ಉಪ್ಸಾರು ಮಾಡೋಣ ಅಂತ ಉಪ್ಸಾರು ಮಾಡಿಬಿಡ್ತೀನಿ. ಎಷ್ಟೋ ದಿನ ಆಯಿತು ಉಪ್ಸಾರು ಮಾಡೇ ಇಲ್ಲ ನಮ್ಮ ಅತ್ತೆ ಹೋದಾಗಿಂದ. ನನಗಿಷ್ಟ ಆಗಲ್ಲ ಅದು, ಹಂಗಾಗಿ ನಾನು ಮಾಡಲ್ಲ. ನಮ್ಮ ಮಾವ ಮಾಡು ಅಂದರು, ಉಪ್ಸಾರು ಮುದ್ದೆ ಮಾಡು ಅಂದರು. ಸೊ ಅವರಿಗೋಸ್ಕರ ಇವತ್ತು ಉಪ್ಸಾರು ಮುದ್ದೆ ಮಾಡ್ತೀನಿ. ಅಡುಗೆ ಮಾಡ್ಕೊಂಡು ಕೂತಿದ್ದೀನಿ, ಟೈಮ್ ಆಗಿದ್ದೆ ಗೊತ್ತಿಲ್ಲ, ಟ್ವೆಲ್ ಓ ಕ್ಲಾಕ್ ಆಗೇ ಬಿಡ್ತು. ಸೊ ಬಸ್ ಹೊರಟಿರೋ ಮೆಸೇಜ್ ಬಂತು, ಬಂದು ನಿಂತ್ಕೊಂಡಿದ್ದೀನಿ. ಸದ್ಯ ಇನ್ನೂ ಬಸ್ ಬಂದಿರಲಿಲ್ಲ, ನಾನು ಹೋಗಿ ನಿಂತ್ಕೊಂಡ್ಮೇಲೆ ಬಸ್ ಬಂತು, ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಜಾಸ್ತಿ ದೂರ ಏನಿಲ್ಲ, ಮೇನ್ ರೋಡಲ್ಲಿ ಬರುತ್ತೆ. ನಮ್ಮದು ಒಂದು ಸ್ವಲ್ಪ ಮೂರನೇ ಸೈಟು ನಮ್ಮ ಮನೆ, ಒಂದು ಸ್ವಲ್ಪ ವಾಕೇಬಲ್ ಆಗುತ್ತೆ, ಒಳಗಡೆ ರೋಡಲ್ಲಿ ಬರಲ್ಲ ಬಸ್ಸು. ಬಂದ ತಕ್ಷಣ ನೀರು ಕಾಯ್ಸೋಕೆ ಇಟ್ಟೋಗಿದ್ದೆ. ಬಂದ ತಕ್ಷಣ ಇಬ್ಬರಿಗೂ ಸ್ನಾನ ಮಾಡಿಸ್ದೆ. ಹಾಗೆ ಹೊರಗಡೆ ಹೋದಾಗ ಬಲೂನ್ ಪ್ಯಾಕ್ ತಂದಿದ್ದೆ. ಆ ಬಲೂನಲ್ಲಿ ನೀರು ಹಾಕ್ಬಿಟ್ಟು ಊದಿ ಕಟ್ಟಿದ್ದಾರೆ ಇಬ್ಬರು ಅಣ್ಣ ತಮ್ಮ ಸ್ನಾನ ಮಾಡುವಾಗ. ಅದನ್ನು ಹೊರಗಡೆ ಹಾರಕ್ಕೆ ಬಿಟ್ಟಿದ್ದಾರೆ, ಚೆನ್ನಾಗಿ ಹಾರ್ತಾ ಇದ್ದಾವೆ ಗಾಳಿಗೆ. ಸೊ ಇವರಿಬ್ಬರು ಇಲ್ಲೇ ಆಟ ಆಡ್ತಾ ಇರಲಿ, ನಾನು ಸ್ವಲ್ಪ ಸಾಂಬಾರು ಮುದ್ದೆ ಎಲ್ಲ ಮಾಡ್ಕೊಂಬಿಡ್ತೀನಿ. ಮುದ್ದೆ ಸಾಂಬಾರೆಲ್ಲ ರೆಡಿ ಮಾಡಿಕೊಂಡೆ. ನಮ್ಮ ಹಸ್ಬೆಂಡು ನಾನು ಊಟಕ್ಕೆ ಬರಲ್ಲ, ನೀವು ಅಷ್ಟೇ ಮಾಡ್ಕೊಳ್ಳಿ ಅಂದರು. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ರಾತ್ರಿಗೆ ಆಗುತ್ತೆ ಅಂತ ಮಾಡಿಬಿಡ್ತೀನಿ. ಒಂದು ಕಡೆ ರೈಸಿಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಸಾಂಬಾರಿಗೆ ರುಬ್ತಾ ಇದ್ದೀನಿ. ಉಪ್ಸಾರು ಮಾಡೋದನ್ನು ನಾನು ನೆಕ್ಸ್ಟು ಯಾವಾಗಾದ್ರು ಮಾಡಿದಾಗ ಕಂಪ್ಲೀಟಾಗಿ ಹಾಕ್ತೀನಿ ಹೇಗೆ ಮಾಡಬೇಕು ಅಂತ. ಒಂಥರ ಚೆನ್ನಾಗಿರುತ್ತೆ ಸಾಂಬಾರು. ನಾನು ಅಷ್ಟು ಮಾಡಲ್ಲ, ನಮ್ಮೂರ ಸೈಡು ಮಾಡಲ್ಲ, ಈ ಕಡೆ ಮಂಡ್ಯ ಸೈಡೆಲ್ಲ ಮಾಡ್ತಾರೆ ಉಪ್ಸಾರು ಮುದ್ದೆ ಅಂತ. ನಮ್ಮ ಮಕ್ಕಳಿಗೂ ಅದೇ ಅಭ್ಯಾಸ ಆಗಿದೆ, ಅವ್ರಿಗೂ ಮುದ್ದೆ ಬೇಕು. ನನಗೆ ಮುದ್ದೆ ಎಲ್ಲ ತಿನ್ನೋಕ್ಕಂದರೆ ಆಗೋದೇ ಇಲ್ಲ. ನಮ್ಮ ಹಸ್ಬೆಂಡು, ನಮ್ಮ ಮಾವ ಮತ್ತು ಮಕ್ಕಳಿಗೋಸ್ಕರ ಮಾಡ್ತೀನಿ ಮುದ್ದೆ ಎಲ್ಲನೂ. ಯಾರಿಗೆಲ್ಲ ಉಪ್ಸಾರು ಮತ್ತು ಮುದ್ದೆ ಇಷ್ಟ ಕಮೆಂಟ್ ಮಾಡಿ. ಸೊ ಇದು ಒಂಥರ ಊಟ, ಮಂಡ್ಯ ಸ್ಟೈಲ್ ಊಟ ತುಂಬ ಚೆನ್ನಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕ ರೊಟ್ಟಿ ಪಲ್ಯ ಹೇಗೇನೋ ಹಾಗೆ ಇಲ್ಲಿ ಮಂಡ್ಯ ಸ್ಟೈಲು, ಹಾಗೆ ಬೆಂಗಳೂರು ಕಡೆ ಎಲ್ಲ ಉಪ್ಸಾರು ಮುದ್ದೆ ಚೆನ್ನಾಗಿರುತ್ತೆ ಊಟ. ನಾನು ಇವತ್ತೊಂದು ಸ್ವಲ್ಪ ತಿನ್ನೋಣ ಅಂದ್ಕೊಂಡಿದ್ದೀನಿ. ಮತ್ತು ನೈಟ್ ಊಟ ಮಾಡಲ್ಲ, ಇವಾಗ ಗುರುವಾರ ಅಲ್ವಾ, ಅದಕ್ಕೆ ಸ್ವಲ್ಪ ಮುದ್ದೆ ಒಂದು ಅರ್ಧ ಮುದ್ದೆ ತಿಂದು ಅನ್ನ ಸಾರು ಊಟ ಮಾಡಿಬಿಡ್ತೀನಿ.
ಮಕ್ಕಳಿಗೆಲ್ಲ ಊಟ ಮಾಡಿಸಿ ನಾನು ಊಟ ಮಾಡಿದೆ. ಇನ್ನೇನು ಮಲಗಿಸೋಣ ರೂಮಿಗೆ ಕರ್ಕೊಂಡು ಹೋಗಿ ಅನ್ನೋ ಅಷ್ಟೊತ್ತಿಗೆ ಮೇಷೋದವ್ರು ಫೋನ್ ಮಾಡಿದರು. ಅವ್ನು ಬೇರೆ ಹೊಸ್ಬನು ಇದ್ದ, ಮೊದಲೇ ದಿನ ಬರೋಣಾದರೆ ಮೇಲೆ ಬಂದು ಕೊಟ್ಬಿಡ್ತಾನೆ. ನೀವೇ ಬನ್ನಿ ಮೇಡಮ್ ಅಂದ. ಕೆಳಗಡೆ ಹೋಗಿ ತೊಗೊಂಡ್ಬಿಟ್ಟು ಬಂದೆ. ಇವತ್ತು ನಾನು ಏನು ಆರ್ಡ್ರ್ ಮಾಡಿದ್ದೀನಿ ಅಂದರೆ ಇದು ಕರೆಂಟ್ ಕಾಯಿಲು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ, ಎಲ್ಲರೂ ಯೂಸ್ ಮಾಡ್ತಾ ಇರ್ತೀರ. ನಾನು ಒಂದು ತರಿಸಿದ್ದೀನಿ, ಯಾಕಂದರೆ ನಮ್ಮ ಮನೇಲಿ ಗೀಝರು ಇದೆ, ಸೋಲಾರು ಇದೆ. ಏನೋ ಗೊತ್ತಿಲ್ಲ, ಒಂದು ನಾಲ್ಕೈದು ತಿಂಗಳಿಂದ ಎರಡೂ ಬರೀ ಪ್ರಾಬ್ಲಮೇ ಆಗ್ತಾಯಿದೆ. ಗೀಝರು ಎಷ್ಟು ರೆಡಿ ಮಾಡಿಸಿದ್ರು ಪದೇ ಪದೇ ಕೆಟ್ಟೋಗ್ತಾ ಇದೆ. ಸೋಲಾರೂ ಅಷ್ಟೇ, ಮೇಲೆ ನೀರು ಚೆನ್ನಾಗಿ ಟ್ಯಾಂಕರ್ ಇದೆ, ದೊಡ್ಡದೇ ಇದೆ, ಆದ್ರೂ ನೀರು ಬರ್ತಾನೆ ಇಲ್ಲ. ಆನ್ ಮಾಡಿ ಬರಬೇಕು ಅಂದರೆ ಬರುತ್ತೆ, ಒಂದೊಂದು ಸತಿ ಬರೋದೇ ಇಲ್ಲ. ಹಾಗಾಗಿ ನನಗಂತೂ ಕಿರಿಕಿರಿ ಆಗ್ತಾಯಿತ್ತು. ಸ್ನಾನ ಮಾಡೋಕ್ಕೆ ನೀರು ಕಾಯಿಸ್ಕೊಂಡು ಮಾಡೋಕ್ಕೆ ನಮಗೆ ನೀರು ಸಾಕಾಗಲ್ಲ, ಮಕ್ಕಳೆಲ್ಲ ಚೆಲ್ಲಾಡ್ಬಿಡ್ತವೆ. ಸೊ ಅದಕ್ಕೆ ಏನು ಮಾಡೋದಪ್ಪ ಅಂದ್ಕೊಂಡು ಇದೊಂದು ತರಿಸಿದ್ದೀನಿ. ನಮ್ಮೂರಲ್ಲೆಲ್ಲ ಇದನ್ನೇ ಯೂಸ್ ಮಾಡ್ತೀವಿ. ನಮ್ಮೂರಲ್ಲೂ ಗೀಝರ್ ಇತ್ತು, ಅದು ಕೆಟ್ಟೋಯ್ತು, ಹಾಗಾಗಿ ಇದನ್ನೇ ಯೂಸ್ ಮಾಡ್ತೀವಿ ರೆಗ್ಯುಲರಾಗಿ. ಇದು ವಾಟರ್ ಪ್ರೂಫ್ ಇರುತ್ತೆ, ಏನು ಕರೆಂಟ್ ಶಾಕ್ ಕೂಡ ಎಲ್ಲ ಯೂಸ್ ಮಾಡ್ಕೋಬೋದು. ಹಸ್ಬೆಂಡು ಬರುವಾಗ ಹಸಿ ಕಡಲೆಕಾಯಿ ತಂದಿದ್ದರು, ಸ್ವಲ್ಪ ಹಸಿ ತಿಂದ್ರಾಯ್ತು, ಅದು ಸ್ವಲ್ಪ ಬೇಯಿಸೋಣ ಅಂತ ಬೇಯಿಸ್ತಾ ಇದ್ದೀನಿ. ಉಪ್ಪಾಕಿ ಬೇಯಿಸಿ ತಿಂದರೆ ಚೆನ್ನಾಗಿರುತ್ತೆ ಇದು. ಈ ಬೇಯಿಸುವಾಗಂತೂ ಉಪ್ಪು ಜಾಸ್ತಿ ಹಾಕಬೇಕು, ಒಂದು ಹಿಡಿ ಹಾಕಿದರೆ ಆಗಲ್ಲ. ಟೋಟಲ್ ನಾಲ್ಕು ಸರಿ ಹಾಕ್ತಾಯಿದ್ದೀನಿ, ಅಂದ್ರೇ ಅದು ಉಪ್ಪು ಹಿಡಿಯೋದು. ನಾನು ಲಾಸ್ಟ್ ಟೈಮ್ ಬೇಯಿಸಿದಾಗ ಒಂದೇ ಸತಿ ಹಾಕಿದ್ದೆ, ಸಪ್ಪೆ ಸಪ್ಪೆ ಆಗಿತ್ತು. ನಾಲ್ಕು ಸತಿ ಒಂದಿಷ್ಟಿಷ್ಟು ಹಾಕಿದ್ರೇ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ, ತಿನ್ಬೋದು. ಇವತ್ತಂತೂ ಮಕ್ಕಳು ಮಲಗಲೇ ಇಲ್ಲ. ಮಲಗ್ತಾ ಇದ್ದೆ, ಮೇಷೋದವ್ರು ಬಂದು ಡಿಸ್ಟರ್ಬ್ ಮಾಡಿಬಿಟ್ರು. ಸೊ ನಿದ್ದೆ ಹೋಯ್ತು ಅವ್ರದ್ದು. ಕೆಳಗಡೆ ಫ್ಲೋರೆಲ್ಲ ಕ್ಲೀನ್ ಮಾಡ್ತಾಯಿದ್ರು ಫ್ಯಾಕ್ಟ್ರಿ ಹುಡುಗರು. ಇದನ್ನು ಎಸಿತೀನಿ ಅಂತ ಹೇಳ್ತಾಯಿದ್ರು ಯಜಮಾನ್ರು. ನಾನು ಎಸಿಬೇಡಿ, ಚೆನ್ನಾಗಿದೆ ಅದು ಅಂತ ಎಲ್ಲ ನಮ್ಮ ಮಾವ ಒಗ್ದಾಕಿದ್ರು. ಫುಲ್ ಎಲ್ಲ ಗಲೀಜಾಗಿ ಧೂಳಾಗಿತ್ತು, ವಾಶ್ ಮಾಡಿದ್ರು. ಇವಾಗ ಅದನ್ನು ಜೋಡಿಸ್ತಾ ಇದ್ದೀನಿ, ಫುಲ್ ಜೋಡಿಸ್ತಾ ಇದ್ದೀನಿ. ಇಬ್ಬರು ಕೂತ್ಕೊಂಡು ಆಟ ಆಡ್ಬೋದು, ಏನೂ ಆಗಿಲ್ಲ ಅದು, ಸುಮ್ಮನೆ ಮೂಲೆಯಲ್ಲಿ ಇಟ್ಟಿದ್ವಿ ಅಷ್ಟೇ. ನಮ್ಮ ಚಿಂಟು ಚಿಕ್ಕ ಪಾಪು ಇದ್ದಾಗ ತರಿಸಿದ್ದು, ತುಂಬ ಚೆನ್ನಾಗಿದೆ ಅದು. ಇವರಿಬ್ಬರು ಚಿಕ್ಕವರಿದ್ದಾಗ ಇಬ್ಬರನ್ನ ಕರ್ಕೊಂಡು ವಾಕಿಂಗ್ ಹೋಗ್ತಾ ಇದ್ದೆ. ಸೊ ಇವಾಗ ಸ್ವಲ್ಪ ದೊಡ್ಡವರಾಗಿದ್ದಾರೆ, ಅದು ಒತ್ತಕ್ಕೆ ತಳ್ಳೋಕ್ಕಾಗಲ್ಲ, ಭಾರ ಆಗಿಬಿಡ್ತಾರೆ. ಸೊ ಹೊರಗಡೆ ಹೋಗೋಣ ಅಂತ ಇದ್ದರು. ಮಣ್ಣು ರೋಡ್ ಬೇರೆ, ಮನೆ ಮುಂದೆ ಚೆನ್ನಾಗಿರಲ್ಲ ಅಂತ ಟೆರೆಸ್ ಮೇಲೆ ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇದ್ದೀನಿ. ನಮ್ಮದಂತೂ ಟೆರೆಸ್ ತುಂಬಾ ದೊಡ್ಡದಿದೆ, ಮೂರುವರೆ ಸೈಟ್ ಜಾಗ. ಆರಾಮಾಗಿ ಇಲ್ಲೇ ಓಡಾಡ್ಕೋಬೋದು, ಇಲ್ಲೇ ವಾಕಿಂಗ್ ಆಗುತ್ತೆ ಅವ್ರಿಗೆ.
ಸೊ ಸ್ವಲ್ಪ ಆಟ ಆಡಿಸಿ ಸಾಯಂಕಾಲ ಸಂಜೆ ಆದಮೇಲೆ ಕೆಳಗಡೆ ಕರ್ಕೊಂಡು ಹೋಗ್ತೀನಿ. ಚಿಂಟುಗಂತೂ ನಿದ್ದೆ ಬಂದುಬಿಟ್ಟಿದೆ, ಮಧ್ಯಾಹ್ನ ನಿದ್ದೆ ಮಾಡಿಲ್ಲ. ಮನೆಗೆ ಕೆಳಗಡೆ ಹೋಗಿ ಸ್ವಲ್ಪ ಏನಾದರೂ ತಿನ್ನಿಸಿ ಮಲಗಿಸ್ಬಿಡ್ತೀನಿ. ದಿಶುದು ಇನ್ನೂ ಹೋಮ್ವರ್ಕು ಕೂಡ ಮಾಡಿಸಿಲ್ಲ, ಮನೆಗೆ ಹೋಗಿ ಹೋಮ್ವರ್ಕ್ ಎಲ್ಲ ಮಾಡಿಸ್ಬೇಕು. ಕೆಳಗಡೆ ಬಂದುಬಿಟ್ಟು ಸ್ವಲ್ಪ ಕಾಫಿ ಮಾಡಿದೆ. ದಿಶುನು ಕಾಫಿ ಅಂತ ಇದ್ದ, ಮತ್ತು ಅವನಿಗೂ ಸ್ವಲ್ಪ ಕಾಫಿ ಬ್ರೆಡ್ ಎಲ್ಲ ತಿನ್ನಿಸ್ದೆ. ಚಿಂಟು ಒಂದು ಸ್ವಲ್ಪ ತಿಂದ್ಬಿಟ್ಟು ಮಲಗೇ ಬಿಡ್ತು, ಫುಲ್ ನಿದ್ದೆ ಬಂದಿತ್ತು ಅವನಿಗೆ.